Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ 2026 ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. Wish you happy new year. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರು ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷ ಆಚರಣೆ ಮಾಡ್ಕೊಂತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಂದು ಸಲ ಶುಭಾಶಯಗಳು. ಹಾಗಾದ್ರೆ ಈ ವರ್ಷದಲ್ಲಿ ನಿಮ್ಗೆ ಹೇಗಿದೆ ಫಲಾನುಫಲ? ಈಗ 2025 ಮುಗಿತಾ ಇದ್ದಾಗೆ ನಮಗೆಲ್ಲ ಚಿಂತೆ ಇರುತ್ತೆ, 2026 ಹೇಗಿದೆ? ಯಾಕೆಂದ್ರೆ ಮಿಥುನ ರಾಶಿಯವರು ಜನ್ಮ ಗುರು ಅನುಭವಿಸ್ಬಿಟ್ರೆ 2025 ಅನೇಕ ಕಷ್ಟಗಳನ್ನ ಫೇಸ್ ಮಾಡಿದ್ರೆ. ಶ್ರೀರಾಮ ದೇವತಾ, ಮನುಷ್ಯ ದೇವತಾ ಆಗಿದ್ರು ಕೂಡ ಯಾರೇ ದೇವರಾಗ್ಲಿ ಯಾರೇ ಆಗ್ಲಿ ಈ ಪ್ರಪಂಚದಲ್ಲಿ ಬಂದ್ಮೇಲೆ ನವಗ್ರಹಗಳ ಕಂಟ್ರೋಲ್, ಕರ್ಮಾನುಸಾರ ಫಲ ಪ್ರಾಪ್ತಿ ಆಗ್ಲೇಬೇಕು. ಭಗವಂತ ಸೃಷ್ಟಿಕರ್ತ ಅಂದಾಗ ಲಾ ಬಿಟ್ಟು ಯಾರು ನಡೆಯಕ್ಕಾಗಲ್ಲ. ಅಂತಹ ರಾಮನಿಗೇನೆ ಜನ್ಮ ರಾಶಿಯಲ್ಲಿ ಗುರು ಬಂದಾಗ ತನ್ನ ರಾಜ್ಯವನ್ನ ಬಿಟ್ಟು ಕಾಡಿಗೆ ಹೋಗುವಂತ ಪರಿಸ್ಥಿತಿ ಬಂತು. ಹಾಗಾದ್ರೆ ಮಿಥುನ ರಾಶಿಯವ್ರಿಗೆ ಎಷ್ಟು ಕಷ್ಟಗಳು ಬಂದಿರ್ಬೋದು 2025. ಈಗ 2026 ಹೇಗಿರುತ್ತೆ ಫಲಾನುಫಲ ಅಂತ ನೀವು ವೇಟ್ ಮಾಡ್ತಾ ಇದ್ದೀರಿ. ನಿಮ್ಗೆ ಗುರುಬಲ ಆರಂಭ ಆಗುತ್ತೆ. ವಿಡಿಯೋನ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡಿ. ನಿಮ್ಮ ಜನ್ಮ ನಕ್ಷತ್ರ ಮೃಗಶಿರಾ ನಕ್ಷತ್ರ 3 4ನೇ ಪಾದ ಆಗಿದ್ರೆ ನೀವು ಮಿಥುನ ರಾಶಿ. ಆರಿದ್ರಾ ನಕ್ಷತ್ರ 1 2 3 4ನೇ ಪಾದ ಆಗಿದ್ರೆ ನೀವು ಮಿಥುನ ರಾಶಿ. ಪುನರ್ವಸು ನಕ್ಷತ್ರ 1 ಮತ್ತು 2ನೇ ಪಾದ ಆಗಿದ್ರೆ ನೀವೆಲ್ಲ ಮಿಥುನ ರಾಶಿ. ಗುರುಜಿ ನನಗೇನು ಒಳ್ಳೇದಾಗ್ತಾ ಇಲ್ಲ ಅಂದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಏನ್ ನಡೀತಾ ಇದೆ? ನೀವು ಮಿಥುನ ಲಗ್ನ ಆಗಿದ್ರು ವಿಡಿಯೋ ನೋಡಿ, ಭಾವಗಳ ಮೇಲೂ ನಾನು ಫಲಾನುಫಲ ಹೇಳ್ತೀನಿ. ಮಿಥುನ ರಾಶಿಯವರಾಗಿದ್ರು ಕೂಡ ವಿಡಿಯೋವನ್ನ ನೋಡಿ. ಗುರುಜಿ ನನಗೆ ಯಾವುದು ನಕ್ಷತ್ರ ಗೊತ್ತಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅನ್ನುವಂಥವ್ರು ನಿಮ್ಮ ಹೆಸರಿನ ಮೇಲೆ, ನಾಮ ನಕ್ಷತ್ರಗಳ ಮೇಲೆ ನಿಮ್ಮ ರಾಶಿ ಭವಿಷ್ಯವನ್ನು ನೋಡ್ಬೋದು. ನಿಮ್ಮ ಹೆಸರು ಕ ಕಾಂತ, ಕಿ ಕೀರ್ತಿ, ಕು ಕುಮಾರ, ಘ ನ, ಛ ಖೇ, ಕೋ ಹ, ಹ ಅಕ್ಷರ ಹಂಪನ, ಈ ತರ ಹಂಸ, ಈ ತರ ಹೆಸರುಗಳು ನಿಮ್ದಿದ್ರೆ, ಹರೀಶ್, ಇದೆಲ್ಲನೂ ಮಿಥುನ ರಾಶಿ ಜಾತಕರು. ನಿಮ್ಮ ನಾಮ ನಕ್ಷತ್ರದ ಮೇಲೆ ಗ್ರಹಗಳ ಪ್ರಭಾವ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ. ನಿಮಗೆ ಶುಭವಾರ ಅಂದ್ರೆ ಬುಧವಾರ, ಶುಕ್ರವಾರ ಮತ್ತು ಭಾನುವಾರ. ಹಾಗಾದ್ರೆ 2026 ಹೇಗಿದೆ ಮಿಥುನ ರಾಶಿಯವರಿಗೆ ಅಂದಾಗ ನೋಡಿ, ಗುರು ಈ ವರ್ಷ 20-6-2026 ಗುರು 2 ಗಂಟೆ 25 ಗುರು ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಅಕ್ಟೋಬರ್ 2026 ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಅದರಿಂದ ಮಿಥುನ ರಾಶಿಯವರಿಗೆ ಗುರುಬಲ ಅಕ್ಟೋಬರ್ 31/10/2025, 31 ಅಕ್ಟೋಬರ್ ಮುಗೀತು, ನವೆಂಬರ್ 1ನೇ ತಾರೀಕುವರೆಗೂ ನಿಮಗೆ ಗುರುಬಲ. ಶನಿ ಏನ್ ಮಾಡ್ತಾನೆ ಅಂತ ನಿಮ್ಗೆ ಪ್ರಶ್ನೆ ಇರುತ್ತೆ. ಶನಿ ವಕ್ರಿ ಆಗ್ಬಿಟ್ಟಿರ್ತಾನೆ ದಶಮ ಭಾವದಲ್ಲಿ. 27/7/2026ರಿಂದ ಶನಿ ವಕ್ರಾರಂಭ. 11/12/2026 ವಕ್ರಾರಂಭ ಆಗಿರ್ತಾನೆ ಮತ್ತು ಶನಿ ಅಸ್ತಂಗತನಾಗ್ತಾನೆ. 7/3/2026ರಿಂದ 13/4/2026ವರೆಗೂ ಶನಿ ಅಸ್ತಂಗತ. ಹಾಗಾದ್ರೆ ನಿಮಗೆ ಗುರುಬಲ ಯಾವ ರೀತಿ ಫಲಾನುಫಲ ಕೊಡ್ತಾರೆ? ಇಷ್ಟು ದಿವಸ ಕಷ್ಟಗಳನ್ನ ಅನುಭವಿಸಿದಿರಲ್ಲ, ಈಗ ಗುರು ಶುಭ ಫಲಗಳನ್ನ ಕೊಡಬೇಕು. ಗುರು ನಿಮ್ಮ ಧನಭಾವಕ್ಕೆ ಸಂಚಾರ. ಗುರು ನಿಮ್ಗೆ ಎಷ್ಟನೇ ಮನೆ ಅಧಿಪತಿ? ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿಯಾಗಿ ನೀವು ಮಿಥುನ ಲಗ್ನ ಆಗಿದ್ರೆ ನಿಮಗೆ ನಿಮ್ಮ ಉದ್ಯೋಗದಿಂದ ನಿಮಗೆ ಧನ. ಇನ್ನು ಕೆಲವರಿಗೆ ಗೌರವಗಳಿಂದ ಧನ. ಗೌರವ ಹೇಗ್ ಸಿಗುತ್ತೆ? ರೆಸ್ಪೆಕ್ಟ್, ಸನ್ಮಾನಗಳು ಮಾಡ್ತಾರೆ, ಹಣವನ್ನ ಕೊಡ್ತಾರೆ. ಕೆಲವರು ಒಳ್ಳೆ ಸೆಲೆಬ್ರಿಟಿಗಳಾಗ್ಬಿಟ್ಟಿರ್ತೀರ, ನಿಮಗೆಲ್ಲ ಒಂದ್ ಕಡೆ ಇನ್ನಾಗ ಕರಿಬೇಕು, ಕರೆದಾಗ ಏನ್ ಮಾಡ್ತಾರೆ? ಗೌರವ ಧನ ಕೊಟ್ಟು ಗೌರವನ ಕೊಡ್ತಾರೆ. ಅಥವಾ ನೀವು ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯಿಂದ ಧನ, ಪುರುಷರಾಗಿದ್ದರೆ ಪತ್ನಿಯಿಂದ ಧನ ಪ್ರಾಪ್ತಿ, ನೀವು ಸ್ತ್ರೀ ಜಾತಕರಾಗಿದ್ದರೆ ಪತಿಯಿಂದ, ನೀವು ಪುರುಷ ಜಾತಕರಾಗಿದ್ದರೆ ಪತ್ನಿಯ ಕುಟುಂಬದಿಂದ ಅಥವಾ ಪತ್ನಿಯಿಂದ ಧನ ಲಾಭ, ಅಥವಾ ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಿದ್ರೆ ಅದರಿಂದ ಧನ ಲಾಭ ಆಗುತ್ತೆ. ಯಾರ್ಯಾರು ಉತ್ತಮ ಭಾಷಣಗಾರರಿದ್ದೀರಿ ನಿಮಗೆ ಧನ ಲಾಭ ಆಗುತ್ತೆ. ಯಾರ್ಯಾರು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ, ಯಾರ್ಯಾರು ಫೇಸ್ ಅಲ್ಲಿ ಕಾಸ್ಮೆಟಾಲಜಿ ಅಂತ ಮುಖ ಸೌಂದರ್ಯ ಅವನ್ನ ಮಾಡುವಂತ ಸೂಚನೆ ಮಾಡುವಂತಹ ಡಾಕ್ಟರ್ಗಳು ಅಂತವ್ರಿಗೆ ಒಳ್ಳೆ ದುಡ್ಡು ಮಾಡ್ತಾರೆ. ENT specialist, ear nose tongue ಅವ್ರಿಗೆಲ್ಲ ದುಡ್ಡು ಮಾಡ್ತಾರೆ. ಮೂಗನೆಲ್ಲ ಆಪರೇಷನ್ ಮಾಡೋದು, ಸ್ಟೈಲ್ ಮಾಡುವಂಥದ್ದು ಎಲ್ಲ ಫಿಲಂ ಆಕ್ಟರ್ಗಳಿಗೆಲ್ಲ ಮಾಡ್ತಾರಲ್ಲ ಆ ಥರ ಎಲ್ಲ. ಮತ್ತೆ ಒಳ್ಳೊಳ್ಳೆ ಕಣ್ಣಿನ ಡಾಕ್ಟರ್ಗಳಿಗೆ, ಮತ್ತೆ ಯಾರ್ಯಾರು ಹೋಟೆಲ್ ಇಂಡಸ್ಟ್ರಿ ನಡೆಸ್ತಾ ಇದ್ದೀರಾ ಅದರಲ್ಲೂ ಕೂಡ ವೆಜ್ ಹೋಟೆಲ್ ನಡೆಸುವಂಥವ್ರಿಗೆ ಒಳ್ಳೆ ಧನ ಲಾಭ ಆಗುತ್ತೆ. ಆಮೇಲೆ ಯಾರ್ಯಾರು ನರ್ಸರಿ ಸ್ಕೂಲ್ಗಳು, ಪ್ರೈಮರಿ ಎಜುಕೇಶನ್ ಸ್ಕೂಲ್ಗಳನ್ನ ಓನ್ ಮಾಡ್ತಾ ಇದ್ದೀರಾ, ನೀವೇ ನಡೆಸ್ತಾ ಇದ್ದೀರಾ. ನಾನು ನಡೆಸ್ತಾ ಇದ್ದೀನಿ ಗುರುಜಿ, ನರ್ಸರಿ ಸ್ಕೂಲ್ ಇದೆ ನಂದು, ಪ್ರೈಮರಿ ಸ್ಕೂಲ್ ಇದೆ, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ಸ್ಟ್ಯಾಂಡರ್ಡ್ ವರೆಗೆ ಅಡ್ಮಿಷನ್ಗಳೇ ಆಗಿಲ್ಲ 2025ರಲ್ಲಿ, 2026ರಲ್ಲಿ ಅಡ್ಮಿಷನ್ ಆಗುತ್ತಾ? ಚೆನ್ನಾಗಿ ಅಡ್ಮಿಷನ್ ಆಗುತ್ತೆ, ದುಡ್ಡು ಬರುತ್ತೆ. ಗುರುಜಿ ನೀವು ಹೇಳಿದ ಯಾವ್ದು ಭವಿಷ್ಯ ನನ್ಗೆ ಆಗ್ತಾ ಇಲ್ಲ ಅಂದ್ರೆ, ಗುರು ನಿಮ್ ಜನ್ಮ ಜಾತಕದಲ್ಲಿ ಯಾವ ತರ ಇದ್ದಾನೆ, ಯಾವ ದಶಾಭುಕ್ತಿ ನಡೀತಾ ಇದೆ ನನಗೆ ಗೊತ್ತಿಲ್ಲ, ನೀವು ತೋರಿಸ್ಬೇಕು. ಆಮೇಲೆ ಯಾವ ಕಕ್ಷೆಯಲ್ಲಿ ನಡೀತಾ ಇದ್ದಾನೆ, ಗುರು ನಿಮ್ಮ ಜನ್ಮ ಜಾತಕದಲ್ಲಿ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ ಅದು ಕೂಡ ನೋಡ್ಬೇಕಾಗತ್ತೆ.
ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ಗುರು ನಿಮಗೆ ಗೋಚಾರದಲ್ಲಿ ಶುಭ ಫಲ ಕೊಡ್ಲೇಬೇಕು, ಕೊಡದೇ ಇರೋದಕ್ಕೆ ಏನೋ ದೋಷ ಶಾಪಗಳು ಕೂಡ ಇರುತ್ತೆ. ಹಾಗಾದ್ರೆ ಗುರು ಎರಡನೇ ಮಲ್ಲಿದ್ದಾಗ ನಿಮ್ಗೇನಾಗುತ್ತೆ? ಕಂಫರ್ಟ್ ಸಿಗುತ್ತೆ, ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ಗೌರವಗಳು ಪ್ರಾಪ್ತಿಯಾಗುತ್ತೆ, ಧನವನ್ನ ಸಂಗ್ರಹಿಸ್ತೀರಿ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ ತೃಪ್ತಿಕರವಾಗಿರ್ತೀರಿ. 2026 ಉನ್ನತಾಧಿಕಾರ ಯೋಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಮತ್ತೆ ದಾನ ಧರ್ಮಗಳ ಮೂಲಕ ಸಮಾಜ ಕಲ್ಯಾಣ ಸೇವೆಗಳನ್ನ ಮಾಡ್ತೀರಿ. ಗೃಹದಲ್ಲಿ ಸಂತೋಷ ವೃದ್ಧಿಯಾಗುತ್ತೆ, ನಿಮ್ಮ ಸೇವೆಯಲ್ಲಿ ಪ್ರಮೋಷನ್ ಆಗುತ್ತೆ, ನಿಮ್ಮ ಚರಾಸ್ತಿಯಲ್ಲೂ ಕೂಡ ಲಾಭ ಆಗುತ್ತೆ. ವಾಹನಗಳು ಇಟ್ಕೊಂಡಿರ್ತೀರಾ, ಲಾಭ ಆಗುತ್ತೆ. ಕೆಲವು ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡ್ತೀರಾ, ಲಾಭ ಆಗುತ್ತೆ. ವಾಹನಗಳು ಅಂದ್ರೆ ಬಸ್ ಓನರು, ಕಾರ್ಗಳು ಓನರು, ಟೆಂಪೋಗಳು ಓನರು ಯಾರು ಇದ್ದೀರಾ ಅವ್ರಿಗೆಲ್ಲ ಒಳ್ಳೆ ದುಡ್ಡು ಮಾಡ್ತೀರಾ. ಹಣ ಹೂಡಿಕೆ ಮಾಡಕ್ಕೆ ಇದು ಉತ್ತಮವಾದ ಕಾಲ ಆಗಿರುತ್ತೆ. ಧನ ಸಂಪತ್ತು ನಿಮಗೆ ಈ ವರ್ಷ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ ನಿಮ್ಮೆಲ್ಲರಿಗೂ ಕೂಡ ಧನ ಸಂಪತ್ತು ಈ ವರ್ಷ ಪ್ರಾಪ್ತಿ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಗುರುವಿನ ದೃಷ್ಟಿ ಏನು? ಗುರು ಪಂಚಮ ಭಾವನ ನೋಡ್ತಾನೆ. ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ ಆರನೇ ಮನೆ ಶತ್ರುಗಳ ಮೇಲೆ ವಿಜಯ. ಕಾಯಿಲೆಗಳಿದ್ರೆ ಕಾಯಿಲೆಗಳೆಲ್ಲ ವಾಸಿಯಾಗುತ್ತೆ. ಸಾಲಗಳಿದ್ರೆ ಸಾಲಗಳ ತೀರಿಸುವಂತಹ ಮಾರ್ಗಗಳು ಓಪನ್ ಆಗುತ್ತೆ. ಮತ್ತೆ ಗುರು ಅಷ್ಟಮ ಭಾವವನ್ನ ನೋಡ್ತಾನೆ, ಗುಪ್ತವಾದಂತಹ ಧನ ಪ್ರಾಪ್ತಿಯಾಗುತ್ತೆ. ಮತ್ತೆ ಗುರುವಿಗೆ ಒಂಬತ್ತನೇ ಮನೆ ದೃಷ್ಟಿ ಇದೆ, ಅಂದ್ರೆ ನಿಮ್ಮ ಭಾಗ್ಯ ಭಾವವನ್ನ ನೋಡ್ತಾನೆ. ನಿಮ್ಮ ತಂದೆಗೆ ಉತ್ತಮವಾದ ಕಾಲ. ತೀರ್ಥಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ, ಮತ್ತೆ ನಿಮ್ಮ ಕುಲದೇವತೆಯ ಆರಾಧನೆ ಮಾಡೋದ್ರಿಂದ ನಿಮ್ಗೆ ಈ ವರ್ಷ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ನೋಡಿ, ಇದೆಲ್ಲ ಪರಿಹಾರನ್ನು ಕೂಡ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾದ್ರೆ ರಾಹು ಕೇತುಗಳು, ರಾಹು ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಅಶುಭ ಫಲಗಳನ್ನ ಕೊಡ್ತಾನೆ. ಶನಿ ವಕ್ರಿ ಆಗಿರೋದ್ರಿಂದ ಅಷ್ಟು ನೆಗೆಟಿವ್ ಎಫೆಕ್ಟ್ ಇರಲ್ಲ. ರಾಹು ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಶುಭ ಫಲಗಳು ನಿಮ್ಗೆ ಪ್ರಾಪ್ತಿಯಾಗುತ್ತೆ. ರಾಹು ಅಷ್ಟಮ ಅಂದ್ರೆ ಶನಿ, ರಾಹುಗೆ ಸ್ವಂತ ಮನೆ ಇಲ್ಲ, ಶನಿಯಂತೆ ಫಲ ಕೊಡ್ಬೇಕು. ಅಷ್ಟಮದಲ್ಲಿ ಯಾರು ಮನೆ ಅಧಿಪತಿ? ಶನಿ ಮನೆ ಅಧಿಪತಿ. ಶನಿ ಅಷ್ಟಮದಲ್ಲಿ ಏನ್ ಫಲ ಕೊಡ್ತಾನೋ ಆ ತರ ನಿಮಗೆ ರಾಹು ಫಲ ಕೊಡ್ತಾನೆ. ರಾಹು ದಶೆ ನಡೀತಾ ಇದ್ರೆ ನಿಮ್ಮ ಜಾತಕಗಳನ್ನ ತೋರಿಸಿ, ಅವಾಗ ಸರಿಯಾದಂತಹ ಪರಿಹಾರವನ್ನ ನಿಮ್ಗೆ ತಿಳಿಸಕ್ಕೆ ಸಹಾಯ ಆಗುತ್ತೆ. ಕೆಟ್ಟ ಜನರ ಸ್ನೇಹವನ್ನ ಮಾಡ್ಕೋಬೇಡಿ.
ನೀತಿಗೆಟ್ಟ ಜೀವನವನ್ನ ನಡೆಸಬೇಕಾಗತ್ತೆ. ರಾಹು ಅಷ್ಟಮದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿಷಜಂತುಗಳ ಕಡಿತದಿಂದ ತೊಂದರೆಗಳಾಗುವಂಥದ್ದು, ನೆಗೆಟಿವ್ ಎಫೆಕ್ಟು, ಪ್ರೇತ ಬಾಧೆಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ನೀವು ಪುರುಷರಾಗಿದ್ದರೆ ನಿಮ್ಮ ಪತ್ನಿಗೆ ಆಯುಷಿಗೆ ತೊಂದರೆ, ನೀವು ಜೊತೆಯಲ್ಲೇ ಇದ್ರೆ. ನೀವು ಸ್ತ್ರೀ ಜಾತಕರಾಗಿದ್ದರೆ ನಿಮ್ಮ ಪತಿಗೆ ಆಯುಷಿಗೆ ತೊಂದರೆಗಳಾಗುವ ಸಾಧ್ಯತೆ ಇರುತ್ತೆ. ದೂರ ದೂರ ಇದ್ರೆ ಅಷ್ಟು ಎಫೆಕ್ಟು ಇರಲ್ಲ ಅನ್ನೋದನ್ನ ನೀವು ತಿಳ್ಕೋಬೇಕು. ಪ್ರಿಯ ವೀಕ್ಷಕರೇ, ಮಿಥುನ ರಾಶಿ 2026 ವರ್ಷ ಭವಿಷ್ಯವನ್ನು ತಿಳಿಸಿದ್ದೀನಿ. ಗ್ರಹಗಳೆಲ್ಲ ನಿಮಗೆ ಶುಭ ಫಲಗಳನ್ನ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ. ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.